Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಬೆಡ್ ಮೇಲೆ ಕುಳಿತು ಇದನ್ನ ಹೇಳಿದ್ರೆ ಇಚ್ಛೆಗಳು ಈಡೇರುತ್ತೆ ಅನ್ನೋ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ನೋಡಬಹುದು. ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಈ ಮಂತ್ರ ಹೇಳಿದ್ರೆ ನಿಮ್ಮ ಜೀವನದಲ್ಲಿ ಚಮತ್ಕಾರ ಆಗೋದು ಖಚಿತ. ತಾಯಿ ಲಕ್ಷ್ಮಿ ಹಾಗೂ ಸರಸ್ವತಿ ನಮ್ಮ ಮುಖದಲ್ಲಿಯೇ ಇರ್ತಾರೆ ಅನ್ನೋ ನಂಬಿಕೆ ಇದೆ. ಅಲ್ಲದೆ ಅವರು ನಮ್ಮ ನಾಲಿಗೆಯಲ್ಲಿ ಒಂದು ಸಮಯದಲ್ಲಿ ಕುಳಿತಿರ್ತಾರೆ. ಆ ಸಮಯದಲ್ಲಿ ಈ ಮಂತ್ರವನ್ನ 3 ಬಾರಿ ಹೇಳಿದ್ರೆ ಅದು ಖಂಡಿತವಾಗಿಯೂ ನೆರವೇರುತ್ತೆ ಅಂತ ನಮ್ಮ ಶಾಸ್ತ್ರಗಳು ಹೇಳಿವೆ. ಯಾವ ಸಮಯದಲ್ಲಿ ಲಕ್ಷ್ಮೀ ಸರಸ್ವತಿ ನಮ್ಮ ನಾಲಿಗೆ ಮೇಲಿರ್ತಾರೆ ಹಾಗೂ ಆ ಸಮಯದಲ್ಲಿ ನಾವು ಏನ್ ಹೇಳಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀವಿ. ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಬ್ರಹ್ಮ ಮುಹೂರ್ತ ಅಂದ್ರೆ ಏನು ಅನ್ನೋದು ನಿಮಗೆ ಗೊತ್ತೇ ಇರಬೇಕು ಅಲ್ವಾ? ಬ್ರಹ್ಮ ಮುಹೂರ್ತ ಅಂದ್ರೆ ಸೂರ್ಯೋದಯಕ್ಕೂ ಮುಂಚಿನ ಸಮಯ. ಈ ಸಮಯದಲ್ಲಿ ಎದ್ದೇಳೋದ್ರಿಂದ ಹಲವಾರು ಲಾಭಗಳಿವೆ ಅನ್ನೋದನ್ನ ನಮ್ಮ ಹಿರಿಯರಿಂದಲೂ ನಾವು ಕೇಳ್ತಾ ಇರ್ತೀವಿ. ಬೆಳಗ್ಗೆ ಬೇಗನೆ ಎದ್ದೇಳೋದ್ರಿಂದ ಮಾನಸಿಕ ಶಾಂತಿ, ಆರೋಗ್ಯ, ಏಕಾಗ್ರತೆ ಎಲ್ಲವೂ ಸಿಗತ್ತೆ. ಋಷಿಮುನಿಗಳ ಅನುಸಾರ ಬ್ರಹ್ಮ ಮುಹೂರ್ತ ತುಂಬಾನೇ ಶುಭವಾದ ಸಮಯ. ಈ ಸಮಯ ಪ್ರಾರ್ಥನೆ ಮಾಡೋದಕ್ಕೆ ಅಥವಾ ವ್ಯಾಯಾಮ ಮಾಡೋದಕ್ಕೆ ತುಂಬಾನೇ ಯೋಗ್ಯವಾಗಿದೆ. ಈ ಸಮಯದಲ್ಲಿ ಎದ್ದೇಳೋದ್ರಿಂದ ನಿಮಗೆ ಹಲವಾರು ಲಾಭಗಳು ಸಿಗುತ್ತವೆ. ಈ ಸಮಯದಲ್ಲಿ ನೀವು ಪ್ರಾರ್ಥನೆ ಮಾಡಿದ್ರೆ ನಿಮ್ಮ ಅವಶ್ಯಕತೆಗಳು ಕೂಡ ಪೂರೈಕೆಯಾಗುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಒಂದಲ್ಲ ಒಂದು ವಸ್ತುವಿನ ಅವಶ್ಯಕತೆ ಇದ್ದೇ ಇರುತ್ತೆ. ನೀವು ಈ ವಿಡಿಯೋ ನೋಡಿದ್ರೆ ಹಾಗೂ ಇದರಲ್ಲಿ ಹೇಳದಂತೆ ಮಾಡಿದ್ರೆ ನಿಮ್ಮ ಅವಶ್ಯಕತೆಗಳೆಲ್ಲ ಆದಷ್ಟು ಬೇಗನೆ ಈಡೇರುತ್ತೆ. ನಮ್ಮ ಹಿರಿಯರು ಕೂಡ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳುವಂತೆ ಹೇಳ್ತಾ ಇದ್ರು. ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಧ್ಯಾನಾದಿಗಳನ್ನ ಮಾಡಿ ಪೂಜೆ ವ್ರತಗಳನ್ನ ಮಾಡಿದ್ರೆ ಇದರಿಂದ ಮನೋಭಿಲಾಷೆಗಳು ಪೂರ್ಣಗೊಳ್ಳುತ್ತವೆ. ಬ್ರಹ್ಮ ಮುಹೂರ್ತವನ್ನ ಜಾಗೃತಾವಸ್ಥೆ ಅಥವಾ ಪ್ರಜ್ಞಾವಸ್ಥೆ ಅಂತ ಕರೆಯಲಾಗುತ್ತೆ. ಈ ಸಮಯದಲ್ಲಿ ಎಲ್ಲಾ ದೇವಾನುದೇವತೆಗಳು ದಿವ್ಯ ಶಕ್ತಿ ನಮ್ಮ ಸುತ್ತಲೂ ಸಂಚರಿಸ್ತಾ ಇರ್ತಾರೆ ಎನ್ನಲಾಗುತ್ತೆ. ಇವತ್ ನಾವು ನಿಮಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ನೀವು ಮಾಡಬೇಕಾದ ಒಂದು ಕೆಲಸದ ಬಗ್ಗೆ ಹೇಳ್ತಾ ಇದ್ದೀವಿ. ಇದನ್ನ ಎದ್ದ ತಕ್ಷಣ ನಿಮ್ಮ ಬೆಡ್ನಲ್ಲಿ ಕುಳಿತು ಮಾಡಬಹುದು. ಇದಕ್ಕಾಗಿ ನೀವು ಬ್ರಷ್ ಮಾಡುವ ಅಗತ್ಯ ಇಲ್ಲ ಅಥವಾ ಸ್ನಾನ ಮಾಡುವ ಅಗತ್ಯವೂ ಇರೋದಿಲ್ಲ.
ಈ ವಿಡಿಯೋದಲ್ಲಿ ನೀವು ಪೂರ್ತಿಯಾಗಿ ನೋಡಿದ್ರೆ ನೀವು ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗತ್ತೆ. ಮೊದಲಿಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳೋದ್ರಿಂದ ಏನೆಲ್ಲ ಪ್ರಯೋಜನ ಸಿಗುತ್ತೆ ಅನ್ನೋದನ್ನ ನೋಡೋಣ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳೋದ್ರಿಂದ ದೇಹದಲ್ಲಿ ಶಕ್ತಿ ಹಾಗೂ ತ್ರಾಣ ಹೆಚ್ಚಾಗುತ್ತೆ. ಇದರಿಂದ ನೀವು ತುಂಬಾನೇ ಸ್ಟ್ರಾಂಗ್ ಆಗೋದು ಖಂಡಿತ. ಇನ್ನು ಬ್ರಹ್ಮ ಮುಹೂರ್ತದಲ್ಲಿ ಧ್ಯಾನ ಮಾಡೋದ್ರಿಂದ ಬ್ರಹ್ಮಜ್ಞಾನವನ್ನ ಪಡೆಯೋದಕ್ಕೆ ಸುಲಭವಾಗುತ್ತೆ. ಹಾಗೂ ವ್ಯಕ್ತಿ ಬ್ರಹ್ಮ ಮುಹೂರ್ತದಲ್ಲಿ ನಿದ್ದೆಯನ್ನ ಬಿಟ್ಟು ಎದ್ದು ಧ್ಯಾನಾದಿಗಳನ್ನ ಮಾಡ್ತಾನೋ ಆತನಿಗೆ ಆಧ್ಯಾತ್ಮಿಕ ಶಕ್ತಿ ಬೇಗನೆ ಒಲಿಯುತ್ತೆ. ಅಷ್ಟೇ ಅಲ್ಲ, ಆ ವ್ಯಕ್ತಿ ಜೀವನದಲ್ಲಿ ಯಾವಾಗ್ಲೂ ಸಂತೋಷವಾಗಿರ್ತಾನೆ. ಬ್ರಹ್ಮ ಮುಹೂರ್ತದಲ್ಲಿ ನಮ್ಮ ಸುತ್ತಮುತ್ತಲಿನ ಪರಿಸರವು ಸಕಾರಾತ್ಮಕ ಶಕ್ತಿಯಿಂದ ತುಂಬಿರುತ್ತೆ. ಈ ಶಕ್ತಿಯು ನಮ್ಮೊಳಗಿನ ಶಕ್ತಿಯೊಂದಿಗೆ ಕನೆಕ್ಟ್ ಆಗುತ್ತೆ. ಇದರಿಂದ ನಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಈ ಎರಡು ಕೆಲಸಗಳನ್ನ ಮಾಡಿದ್ರೆ ನೀವು ಅಂದ್ಕೊಂಡಿದ್ದೆಲ್ಲ ನಡೆಯುತ್ತೆ. ಹಾಗಿದ್ರೆ ಬ್ರಹ್ಮ ಮುಹೂರ್ತದಲ್ಲಿ ನೀವು ಮಾಡಬೇಕಾದ ಕೆಲಸಗಳೇನು? ಮೊದಲನೇದಾಗಿ, ಸೂರ್ಯೋದಯಕ್ಕೆ ಮುನ್ನ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಿಮ್ಮ ದೈನಂದಿನ ಕೆಲಸಗಳನ್ನೆಲ್ಲ ಮಾಡಿ ಸ್ನಾನ ಮಾಡಿ ದೇವರನ್ನ ಪೂಜಿಸೋದು ತುಂಬಾನೇ ಶ್ರೇಯಸ್ಕರ. ಯಾಕಂತಂದ್ರೆ ಈ ಮುಹೂರ್ತದಲ್ಲಿ ಮಾಡಿದ ಪ್ರಾರ್ಥನೆ, ಪೂಜೆ ಖಂಡಿತವಾಗಿಯೂ ಯಶಸ್ಸನ್ನ ತರುತ್ತೆ. ಅಷ್ಟೇ ಅಲ್ಲ, ಬ್ರಹ್ಮ ಮುಹೂರ್ತದಲ್ಲಿ ಬೀಸುವ ತಂಪಾದ, ಶುದ್ಧ ಹಾಗೂ ಪವಿತ್ರವಾದ ಗಾಳಿಯು ಆರೋಗ್ಯಕ್ಕೆ ಪ್ರಯೋಜನವನ್ನ ನೀಡುತ್ತೆ. ಜೊತೆಗೆ ಬ್ರಹ್ಮ ಮುಹೂರ್ತದಲ್ಲಿ ನೀವು ಧ್ಯಾನ ಅಥವಾ ಪೂಜೆ ಮಾಡಿ ದೇವರನ್ನ ಯಾವುದೇ ರೀತಿಯಲ್ಲಿ ಬೇಡ್ಕೊಂಡ್ರೂ ನಿಮ್ಮ ಎಲ್ಲಾ ಕಷ್ಟಗಳು ನಿವಾರಣೆಯಾಗಿ ನಿಮ್ಮ ಮನೋಕಾಮನೆಗಳು ಈಡೇರುತ್ತವೆ. ಜೊತೆಗೆ ನಿಮ್ಮ ಸಂಪತ್ತು ಹಾಗೂ ಆರ್ಥಿಕ ಅಭಿವೃದ್ಧಿಗೂ ಕೂಡ ಇದು ಸಹಕಾರಿಯಾಗಿದೆ. ಹಿಂದೂ ಧರ್ಮಶಾಸ್ತ್ರದ ಪ್ರಕಾರ ಬ್ರಹ್ಮ ಮುಹೂರ್ತದಲ್ಲಿ ಮಾಡುವ ಪೂಜೆ, ಧ್ಯಾನ, ಪ್ರಾರ್ಥನೆ ಎಲ್ಲದರಿಂದಲೂ ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗೋದು ಖಚಿತ. ಅಷ್ಟೇ ಅಲ್ಲ, ನಿಮ್ಮ ಆ ದಿನ ಕೂಡ ಮಂಗಳಕರವಾಗಿರುತ್ತೆ. ಅಂದ್ರೆ ಆ ದಿನವು ನಿಮ್ಮ ಅದೃಷ್ಟವನ್ನೇ ಬದಲಾಯಿಸುವಂಥ ದಿನವಾಗಿರುತ್ತೆ. ಪರಿಸರದಲ್ಲಿ ಪವಿತ್ರತೆ ಹೆಚ್ಚಾಗಿರುತ್ತೆ. ಈ ಸಮಯದಲ್ಲಿ ದೇವಾನುದೇವತೆಗಳು ಸಂಚಾರ ಮಾಡ್ತಾರೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ದೇವರ ಮಂತ್ರವನ್ನ ಪಠಿಸೋದು, ಪೂಜೆ ಮಾಡೋದ್ರಿಂದ ದೇವರು ಬೇಗನೆ ಒಲಿದು ನಿಮ್ಮ ಆಸೆಗಳು, ಬೇಡಿಕೆಗಳನ್ನ ಆದಷ್ಟು ಬೇಗನೆ ಪೂರೈಸ್ತಾನೆ. ನೀವು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ದೇವರ ನಾಮ ಜಪ ಮಾಡೋದ್ರಿಂದ ನೀವು ಬೇಡಿಕೊಂಡಿದ್ದೆಲ್ಲ ಸಿದ್ಧಿಯಾಗತ್ತೆ. ದೇವರ ನಾಮ ಜಪವನ್ನ ನೀವು ಯಾವಾಗ ಎಲ್ಲಿ ಬೇಕಾದ್ರೂ ಮಾಡಬಹುದು. ಅದಕ್ಕಾಗಿ ಸ್ನಾನ ಮಾಡಿ ಶುದ್ಧಿಯಾಗಬೇಕು ಅಂತೇನಿಲ್ಲ. ಆದ್ರೆ ಮಂತ್ರ ಜಪ ಮಾಡುವಾಗ ಮಾತ್ರ ನೀವು ಶುದ್ಧರಾಗಿರ್ಬೇಕು. ಏನಿದು ನಾಮಜಪ ಮಾಡೋದು ಅನ್ನೋದನ್ನ ನಿಮಗೆ ತಿಳಿಸ್ತೀವಿ. ನಾಮಜಪ ಅಂದ್ರೆ ನಿಮ್ಮ ಶ್ವಾಸದ ಮೂಲಕ ಜಪ ಮಾಡೋದನ್ನ ನಾಮಜಪ ಅಥವಾ ಪ್ರಾಣಜಪ ಅಂತಾರೆ. ಇದು ತುಂಬಾನೇ ಶ್ರೇಷ್ಠವಾದ ಜಪವಾಗಿದೆ. ಹಲವು ವರ್ಷಗಳಿಂದ ಈಡೇರದ ನಿಮ್ಮ ಬಯಕೆಗಳು ನಾಮಜಪ ಮಾಡೋದ್ರಿಂದ ಕೇವಲ ಒಂದು ತಿಂಗಳಲ್ಲಿ ಈಡೇರುತ್ತೆ.
ಈ ನಾಮಜಪ ಅಂದ್ರೆ ನಿಮಗೆ ಯಾವ ದೇವರ ಮೇಲೆ ನಂಬಿಕೆ ಇದೆಯೋ ಆ ದೇವರ ಹೆಸರನ್ನ ಜಪಿಸೋದು. ಅಂದ್ರೆ ನೀವು ರಾಮನನ್ನ ನಂಬಿದ್ರೆ ರಾಮ್ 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 ಅಂತ ಜಪಿಸೋದು. ಒಂದು ಬಾರಿ ಉಸಿರನ್ನ ಎಳೆದುಕೊಳ್ಳೋದು, ಉಸಿರನ್ನ ಬಿಡುವಾಗ ರಾಮ್ ಅಂತ ಹೇಳೋದು. ಇದನ್ನ 108 ಸಲ ಮಾಡಬೇಕು. ಇದರಿಂದ ದೇವರು ನಿಮ್ಮ ಪ್ರಾರ್ಥನೆಯನ್ನ ಈಡೇರಿಸ್ತಾನೆ. ಇದನ್ನ ಬ್ರಹ್ಮ ಮುಹೂರ್ತದಲ್ಲಿ ಅಂದ್ರೆ 4 ಗಂಟೆಯಿಂದ 5:30ರವರೆಗಿನ ಮಧ್ಯದಲ್ಲಿ ಹೇಳಬೇಕು. ಇದನ್ನ ಒಂದು ತಿಂಗಳು ಅಥವಾ ನಿಮ್ಮ ಇಚ್ಛೆ ಈಡೇರೋವರೆಗೂ ಕೂಡ ಹೇಳಿದ್ರೆ ಎಲ್ಲವೂ ಶೀಘ್ರದಲ್ಲೇ ಈಡೇರುತ್ತೆ. ನೀವು ದೇವರಲ್ಲಿ ಬೇಡಬೇಕಾದ ಅಥವಾ ಹೇಳಬೇಕಾದ 3 ವಿಷಯಗಳು ಯಾವುವು ಅನ್ನೋದನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಮೊದಲನೇದಾಗಿ, ಪ್ರಭು ನಾನು ನಿನ್ನ ದಾಸ ಎನ್ನಬೇಕು, ಅಥವಾ ದೇವಿ ನಾನು ನಿನ್ನ ದಾಸ ಅಥವಾ ಭಕ್ತ, ನನ್ನ ಬಡತನವನ್ನು ಕಷ್ಟವನ್ನು ಬೇಗನೆ ದೂರ ಮಾಡು ಅನ್ನೋ ವಾಕ್ಯವನ್ನ 3 ಬಾರಿ ಹೇಳಬೇಕು. ಇದರಲ್ಲಿ ಶ್ರದ್ಧೆ ಭಕ್ತಿ ಇರಬೇಕು. ಇನ್ನು ನಿಮ್ಮ ರೋಗಗಳನ್ನ ದೂರ ಮಾಡೋದಕ್ಕೆ ದೇವರೇ ನನ್ನ ರೋಗವನ್ನ ದೂರ ಮಾಡು ಅಂತ 3 ಬಾರಿ ಹೇಳಬೇಕು. ಇದರಿಂದ ನಿಮ್ಮ ಎಲ್ಲಾ ರೋಗಗಳು ನಿವಾರಣೆಯಾಗತ್ತೆ. ವೀಕ್ಷಕರೇ, ನೋಡೋದ್ರಲ್ವಾ, ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಬೆಡ್ ಮೇಲೆ ಕುಳಿತು ಇದನ್ನ ಹೇಳಿದ್ರೆ ಇಚ್ಛೆಗಳು ಈಡೇರುತ್ತವೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.